ನೈಂಟಿ ಪರ್ಸೆಂಟ್ ಅಷ್ಟು ಪಿಗ್ಮೆಂಟೇಷನ್ ಸಕ್ಸಸ್ ಸ್ಟೋರಿ ನನ್ನ ಚಾನಲಲ್ಲಿ ಯಾಕೆ ಆಗ್ತಿದೆ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ಗೆ ಕೆಲವೊಂದು ನಾಲೆಜ್ಗಳು ಬಂದಿದೆ ಈಗಾಗಲೇ ಅವ್ರಿಗೆ. ಅಂದರೆ ಎಲ್ಲನೂ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಅಂದರೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನಾವು ಯಾವ್ದ್ಯಾವ್ದು ಯೂಸ್ ಮಾಡ್ತೀವಿ ಅದನ್ನು ಎಲ್ಲನೂ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ನಂಬರ್ ಒನ್, ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ ಅವ್ರಿಗೆ ಅರ್ಥ ಆಗಿದೆ. ನಂಬರ್ ಟು, ಅವರ ಸ್ಕಿನ್ ಟೈಪ್ ಅರ್ಥ ಮಾಡ್ಕೊಂಡಿದ್ದಾರೆ, ಐದರ್ ಡ್ರೈ, ಕಾಂಬಿನೇಷನ್, ಸೆನ್ಸಿಟಿವ್ ಮತ್ತು ಆಯಿಲಿ. ಮೂರನೇದು, ಈ ಪ್ರಾಡಕ್ಟ್ ನಮಗೆ ಸ್ಟಾರ್ಟಿಂಗಲ್ಲಿ ಆಗುತ್ತೆ, ಮಧ್ಯದಲ್ಲಿ ಆಗಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲ ಪ್ರಾಡಕ್ಟ್ಸ್ನ ಅವರು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಈಗ ಸುಮಾರಷ್ಟು ಜನ ನನ್ನ ಸಕ್ಸಸ್ ಸ್ಟೋರಿ ಹೇಳ್ತಿರುವಾಗ ಪಿಗ್ಮೆಂಟೇಷನಲ್ಲಿ ಅದು ಅರ್ಧ ಭಾಗ ನಲಪಮರ ಆಗಿದ್ದರೆ ಅರ್ಧ ಭಾಗದಷ್ಟು ಹೋಮ್ ರೆಮಿಡೀಸ್ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಒಂದು ಎರಡು ಥರ ಪ್ಯಾಕ್ ತಂದಿದ್ದೀನಿ. ಸೊ ಅದ್ರಲ್ಲಿ ಒಂದು pack it is proven, world wide proven. ಹೌದು, ಇದು ಪಿಗ್ಮೆಂಟೇಷನ್ನ ಫೇಡ್ ಮಾಡುತ್ತೆ. ಯಾಕೆ ಅಂದರೆ ಅದರಲ್ಲಿ ಒಂದು ಎನ್ಸೈಮ್ ಇದೆ. ಆ ಎನ್ಸೈಮ್ ಕೆಲಸನೇ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡೋದು. ಮೆಲಾನಿನ್ ಪ್ರೊಡಕ್ಷನ್ ಇನ್ಕ್ರೀಸ್ ಆದ್ರೇ ನಮಗೆ ಪಿಗ್ಮೆಂಟೇಷನ್ ಬರೋದು. ಸೊ ನಾನು ಹೇಳಿದ್ದೀನಿ, ಹಿಂದಿನ ವೀಡಿಯೋಸ್ ಎಲ್ಲ ಹೇಳಿದ್ದೀನಿ, what are the hormone changes the before and after delivery ಇದೆಲ್ಲ ಹೇಳಿದ್ದೀನಿ. ಇವೆಲ್ಲ ರೀಸನ್ಸ್ ಆಗುತ್ತೆ ಮೆಲಾನಿನ್ ಪ್ರೊಡಕ್ಷನ್ ಇನ್ಕ್ರೀಸ್ ಆಗೋದಕ್ಕೆ. ಸೊ ಅದನ್ನು ಕಂಟ್ರೋಲ್ ಮಾಡಿ ಅದನ್ನು ರೆಡ್ಯೂಸ್ ಮಾಡೋಕ್ಕೆ ಶಕ್ತಿ ಇರೋದು ನಮ್ಮ ಅಶ್ವಗಂಧ. ಎಟ್ ಅಗೇನ್ ಅಶ್ವಗಂಧ ನಾನು ಹೇಳ್ದಂಗೆ ನೋಡಿ, ಮತ್ತೆ ಹೇಳ್ತಿದ್ದೀನಿ, ಅಶ್ವಗಂಧ ಒಂದು ಅಮೃತ ಅಂತಲೇ ಹೇಳ್ತೀನಿ. ಅದನ್ನು ಆಯುರ್ವೇದಿಕ್ ಡಾಕ್ಟರ್ಸು ಓಕೆ ಇಂಟೇಕ್ ಹಾಕ್ಬಿಡ್ತಾರೆ. ಸುಮಾರಷ್ಟು ಕಾಯಿಲೆಗಳನ್ನ ವಾಸಿ ಮಾಡಿದೆ ಇದು, ಓಕೆನಾ. ಸೊ ಅಶ್ವಗಂಧದ ಇಂಟೇಕ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಅದರದ ಲೇಪನ ಬಗ್ಗೆ ಮಾತಾಡ್ತಿದ್ದೀನಿ. ನಾನು ಹೇಳಿದ್ದೀನಿ ಅದರಲ್ಲೊಂದು ಎನ್ಸೈಮ್ ಇದೆ which can control the melanin. Okay, so ಇದೊಂದು ಪಾರ್ಟ್ ಆಯಿತು. ನೆಕ್ಸ್ಟು ಇದಕ್ಕೊಂದು ಬ್ಲೀಚ್ ಥರ ಮಾಡ್ತಾಯಿದ್ದೀನಿ ಇದಕ್ಕೆ ಮುಂಚೆ. ಆ ಬ್ಲೀಚ್ ಬೇಕೇ ಬೇಕು. It is not the chemical bleach. ಇದು ನಮ್ಮ ರಕ್ತ ಚಂದನದಲ್ಲಿ ಮಾಡುವ ಒಂದು ಬ್ಲೀಚ್. ಇವಾಗ ನಾವು ಶ್ರೀಗಂಧ ಎಷ್ಟು ನಮಗೆ ನಿಮ್ಗೆ ಶ್ರೀಗಂಧದ ಬೆನಿಫಿಟ್ಸ್ ಗೊತ್ತಿದೆ, ಎಕ್ಸಾಕ್ಟ್ ಬೆನಿಫಿಟ್ ಗೊತ್ತಿದೆ. ಅದೇ ಥರದ್ದು ಯಥೇಚ್ಛವಾಗಿರೋ ಬೆನಿಫಿಟ್ಸ್ ನಮ್ಮ ರೆಡ್ ಸ್ಯಾಂಡಲ್ ಪೌಡ್ರಲ್ಲಿದೆ. ಅದು ಸ್ವಲ್ಪ ಕಾಸ್ಟ್ಲಿನೇ ಅದು, ಓಕೆನಾ. ಎಟ್ ಅಗೇನ್ ಅದು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಹೈಪರ್ ಪಿಗ್ಮೆಂಟೇಷನ್ಗೆ ಎರಡು ಪ್ಯಾಕ್ ತಂದಿದ್ದೀನಿ, ಒಂದು ಬ್ಲೀಚು ಒಂದು ಪ್ಯಾಕ್, ಓಕೆನಾ. ಬನ್ನಿ ವಿಡಿಯೋ ನೋಡ್ಕೊಂಡು ಬರೋಣ. ವಿಡಿಯೋಗೆ ಹೋಗೋಣ ಫ್ರೆಂಡ್ಸ್. ಇದು ಒಂದು ಚಮಚ ನಾನು ರೆಡ್ ಸ್ಯಾಂಡಲ್ವುಡ್ ಪೌಡರ್ ರಕ್ತ ಚಂದನ ತೊಗೊಂಡಿದ್ದೀನಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. ಸುಮಾರು ಒಂದು ಚಮಚದಷ್ಟು. ಇದಕ್ಕೆ ಒಂದು ಚಮಚ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ. ನೀವು ಈ ಹಾಲು ಕಾಯಿಸಿರೋದಾದರೂ ಪರವಾಗಿಲ್ಲ, ಕಾಯಿಸಲ್ದೇ ಇರೋದು ಆಪ್ಷನ್ ನಿಮಗೆ ಬಿಟ್ಟಿರೋದು, ಯಾವುದಾದ್ರೂ ತೊಗೊಳ್ಬೋದು. ಫೈನ್. ನೋಡಿ, ಇದನ್ನು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಯಾಕಂದರೆ ಇದು ಫೈನ್ ಪೌಡ್ರಲ್ಲ, ನಿಮಗಿದು ಫೈನ್ ಪೌಡ್ರಾಗಿ ಸಿಗೋಲ್ಲ, ಸ್ವಲ್ಪ ತರತರಿಯಾಗೇ ಇರುತ್ತೆ. ಎಟ್ಟಾಗೇನು ಇದ್ರದ್ದು ಪ್ಯಾಚ್ ಟೆಸ್ಟ್ ಆಗಬೇಕು. ನನಗೆ ಒಬ್ಬರು ಕಮೆಂಟ್ ಹಾಕಿದರು, ಯಶೋಧ ಯಶೋಧ ಮ್ಯಾಮ್ ನಿಮಗೆ ಪಿಗ್ಮೆಂಟೇಷನು ನಾನು ಮುಂಚೆನೇ ಹೇಳಿದ್ದೀನಿ, ಎಪಿಡರ್ಮಿಸ್ ಲೆವೆಲಲ್ಲಿ ಕಷ್ಟ ಇದೆ, ಇದು ಬೇಗ ವಾಸಿಯಾಗುತ್ತೆ. ಡರ್ಮಿಸ್ ಲೆವೆಲಲ್ಲಿ ಕಷ್ಟ ಇದೆ ಪಿಗ್ಮೆಂಟೇಷನ್ ವಾಸಿಯಾಗೋದು. It will take months and years ಅಂತ ನಾನು ಹೇಳಿದ್ದೀನಿ. ಸೊ ನಿಮ್ಮದು ಪಿಗ್ಮೆಂಟೇಷನ್ ಲೆವೆಲ್ ನೋಡ್ಕೊಳ್ಳಿ ಮ್ಯಾಮ್. ಯಶೋಧ ಮ್ಯಾಮ್ ಹೇಳ್ತಾ ಇದ್ದೀನಿ, ಪಿಗ್ಮೆಂಟೇಷನ್ ಲೆವೆಲ್ ನೋಡ್ಕೊಳ್ಳಿ. ನೋಡಿ, ಈ ಈ ಸ್ಟೇಜಲ್ಲಿ ಇರಬೇಕು ಇದು ಪೇಸ್ಟ್, ಈ ಥರ ಇರಬೇಕು. ಇದನ್ನು ಕ ನಾವು ಒಂದು ಚಮಚ ಹತ್ತತ್ರ ಹಾಕ್ತೀವಿ ನೋಡಿ, ನನಗೊಂದು ಕಾಲು ಚಮಚನೂ ಬಂದಿಲ್ಲ. ಹೌದು, ಆಯಿತಾ? ಇದೊಂದು ಐದು ನಿಮಿಷ ರೆಸ್ಟ್ ಮಾಡಿ. ಸುಮಾರು ಒಂದು ಚಮಚದಷ್ಟು ನಾನು ಅಶ್ವಗಂಧ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಎಟ್ಟಾಗಿ ಇದೆಲ್ಲ ಪ್ಯಾಚ್ ಟೆಸ್ಟ್ ಹಾಕಬೇಕು. ಅಶ್ವಗಂಧ ಬಂದ್ಬಿಟ್ಟು ನಮಗೆ ಪಿಗ್ಮೆಂಟೇಷನ್ ಮಾರ್ಕ್ ಇರುತ್ತೆ ನೋಡಿ, ಅದು ಫೇಡ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇವತ್ತು ನಾನು ಮಾಡ್ತಿರೋ ವೀಡಿಯೋ ಪಿಗ್ಮೆಂಟೇಷನ್ ಮಾರ್ಕ್ನ ಫೇಡ್ ಮಾಡೋಕ್ಕೆ ಮತ್ತು ಅದನ್ನು ಬ್ಲೀಚ್ ಮಾಡೋಕ್ಕೆ, ಓಕೆನಾ? Bleach in the sense not a chemical bleach, okay? Ayurvedic home made ಇದರಿಂದ ಮಾಡ್ತಿರೋ ಬ್ಲೀಚ್, ಓಕೆ? ಸೊ ಬನ್ನಿ, ಇಲ್ಲಿ ನಾನು ಅಶ್ವಗಂಧ ಹಾಕಿದ್ದೀನಿ. ಎಟ್ಟಾಗಿ ಅಶ್ವಗಂಧ ಬಂದ್ಬಿಟ್ಟು ಐವತ್ತು ರೂಪಾಯಿ ನಲ್ವತ್ತು ಗ್ರಾಮ್ಗೆ, ಓಕೆನಾ ಫ್ರೆಂಡ್ಸ್? ಸೊ ಇದಕ್ಕೆ ಮೊಸರು ಹಾಕಿ ಕಲಿಸ್ಬೇಕು, ಹುಳಿ ಮೊಸರು ಇರಬಾರ್ದು, ಹಾಕ್ಕೊಂಡು ಕಲಿಸ್ತೀನಿ. ಬೇಕು ಅಂದರೆ ಇನ್ನೊಂದು ಕಾಲು ಚಮಚ ಆ್ಯಡ್ ಮಾಡ್ಕೊಳ್ತೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರಾಗಿರಬೇಕು ಫ್ರೆಂಡ್ಸ್. ಈಗಾಗಲೇ ಸುಮಾರು ಸಲ ನಾನು ವೀಡಿಯೋಲ್ಲಿ ಹೇಳಿದ್ದೀನಿ. ಇನ್ನೊಂದು ಕಾಲು ಚಮಚ ನೋಡಿ, ಇನ್ನೊಂದು ಕಾಲು ಚಮಚ ಹಾಕ್ಕೊಂಡೆ. ಟೋಟಲಾಗಿ ಅರ್ಧ ಚಮಚ ಯೂಸ್ ಮಾಡಿದ್ದೀನಿ. ಬೇಕಾದರೆ ನೋಡೋಣ, ಓಕೆನಾ? ಇದು ರೆಸ್ಟ್ ಮಾಡ್ತಾಯಿದೆ, ಇದು ರೆಸ್ಟ್ ಮಾಡಲಿ. ನಾನು ಹೇಳಿದ್ಮೇಲೆ ಇದು ಸ್ವಲ್ಪ ತರ್ತರಿಯಾಗಿರುತ್ತೆ. ಸೊ ಇದನ್ನು ನೋಡಿ ಈ ಥರ ಕಲಸಿರಬೇಕು. Fine. Yet again patch test ಬೇಕು. ಬನ್ನಿ ಇವತ್ತಿನ ವೀಡಿಯೋ.
ಫಸ್ಟ್ ಈಗ ನಾನು ಅಶ್ವಗಂಧ ಹಾಕೋಕ್ಕೆ ಮುಂಚೆ ಎಟಾಗಿ ನಾನು ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ನಾನು ಯಾವ್ದ್ಯಾವ್ದ್ರಲ್ಲಿ ಕಲಸಿದೀನೋ ನೋ ಆಲ್ಟರ್ನೇಟಿವ್, ಓಕೆ, ನೀವು ಅದರಲ್ಲೇ ಕಲಿಸ್ಬೇಕು. ಈಗ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತರ್ತರಿಯಾಗಿರುತ್ತೆ. ನಿಮ್ಗೆ ಎಲ್ಲಿ, ನನಗೊಂದು ಕಮೆಂಟ್ ಬಂದಿತ್ತು, ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಾತ್ರ ಅಪ್ಲೈ ಮಾಡೋದಾ ಅಂತ. ಆಯಿತು, ಹಾಗೆ ಮಾಡ್ಕೊಳ್ಳಿ. ಬಟ್ ಅಲ್ಲಿ ಸ್ಕಿನ್ ಸ್ವಲ್ಪ ಬೆಳ್ಳಗಾಗ್ತಾ ಇರುತ್ತೆ, ಮಿಕ್ಕಿದ ಸ್ಕಿನ್ನು ಕಪ್ಪಗಾಗತ್ತೆ ನಿಮಗೆ, ಅದನ್ನು ನೋಡ್ಕೊಳ್ಳಿ, ಓಕೆನಾ? ಸೊ ಇದನ್ನು ನೋಡಿ ನೀಟಾಗಿ ಅಪ್ಲೈ ಮಾಡಿ. ನಾನು ಅದಕ್ಕೆ ಹೇಳಿದ್ದು ಇದನ್ನು ನೆನೆಸ್ಬೇಕು ಅಂತ. ಹಾಲೇ ಹಾಕಬೇಕು, ಹಸಿ ಹಾಲಾದರೂ ಪರವಾಗಿಲ್ಲ, ಇದಾದರೂ ಪರವಾಗಿಲ್ಲ, ನೋ ಇಶ್ಯೂಸ್. ಇದಕ್ಕೆ ಸ್ವಲ್ಪ ಒಂದೇ ಒಂದು ಫಿಂಗರ್ ಬೆಟ್ಟಿಂದ ಹಾಕಿ, ಸೊ ಅದು ನೀಟಾಗಿ ಕುತ್ಕೊಳ್ಳುತ್ತೆ ಅವಾಗ. ನೋಡಿ, ಇದನ್ನು ಹಿಂಗೆ ಹಾಕೋಕ್ಕೆ ಬರಲ್ಲ, ಹಿಂಗೆ ಹಾಕ್ಕೊಳ್ಬೇಕು. ಇದೆಷ್ಟು ಗ್ಲೋ ಕೊಡುತ್ತೆ ಗೊತ್ತಾ ನಿಮ್ಮ ಮುಖಕ್ಕೆ. ಸಂಜೆ ಪಿಂಪಲ್ಸ್ ಮತ್ತು ಡಾರ್ಕ್ ಸರ್ಕಲ್ಸ್ಗೆ ವೀಡಿಯೋ ಬರುತ್ತೆ. ಫೈನ್.
ನೋಡಿ, ಈ ಥರ ಹಾಕೊಂಬನ್ನಿ, ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇದು ಸುಮಾರು ಒಂದು ಐದರಿಂದ ಆರು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಐದರಿಂದ ಆರು ನಿಮಿಷ ಆಗಿದೆ, ಸ್ವಲ್ಪ ಡ್ರೈ ಆಗ್ತಿದೆ. ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಇದು ಬ್ಲೀಚಾಗಿ ಕೆಲಸ ಮಾಡುತ್ತೆ, ಪ್ರತಿಯೊಬ್ಬರೂ ಉಪಯೋಗಿಸ್ಬೋದು, ಇನ್ಕ್ಲೂಡಿಂಗ್ ಪಸ್ ಇದೆಯಲ್ಲ ಪಿಂಪಲ್ಸು, ಅವರು ಉಪಯೋಗಿಸ್ಬೋದು. ಸ್ವಲ್ಪ ನಿಧಾನಕ್ಕೆ ತೆಗೀರಿ, ಯಾಕೆಂದರೆ ನಾನು ಹೇಳಿದೆ ಅದು ಒಂದು ಸ್ವಲ್ಪ ತರಿತರಿಯಾಗಿರುತ್ತೆ ಅಂತ, ಅದನ್ನು ನೆನೆಸಿರ್ತೀನಿ ಹಾಲಲ್ಲಿ, ಬಟ್ ಅಂದ್ರೂ ಇರುತ್ತೆ. ಸ್ಕಿನ್ ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಕ್ಲಿಯರಾಗಿ ಬಂದ್ಬಿಡುತ್ತೆ ನಿಮಗೆ. ಇದು ಕೈಗೂ ಮಾಡ್ಕೊಳ್ಬೋದು. ನಿಮಗೆ ಕೈಯಲ್ಲಿ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ನೀವು ಇದನ್ನು ಯೂಸ್ ಮಾಡ್ಬೋದು. ಫೈನ್. ಇದು ನೀಟಾಗಿ ವೈಪ್ ಮಾಡಿದ್ಮೇಲೆ ನಾವು ಅಶ್ವಗಂಧ ಹಾಕೋಕ್ಕಾಗೋದು. ಐದರಿಂದ ಎಂಟು ನಿಮಿಷ ಇರಿ. ಸ್ವಲ್ಪ ನಿಧಾನಕ್ಕೆ ಅದನ್ನು ಪ್ಯಾಕ್ನ ತೆಗೀರಿ. ಗ್ರ್ಯಾನ್ಯೂಲ್ಸ್ ಅಂತ ಮುಖ ಉಜ್ಕೊಳಂಗಾಗತ್ತೆ ನಮಗೆ, ರಫ್ ಆಗಿದೆ ಸ್ವಲ್ಪ. ಎಟ್ಟೆಗೆ ಪ್ಯಾಚ್ ಟೆಸ್ಟ್ ಆಗ್ತದೆ ಇದು. ನನಗೊಬ್ರು ಕೇಳಿದರು, ಒಬ್ಬರು ಮ್ಯಾಮು, ಕೈಯಲ್ಲಿ ಪಿಗ್ಮೆಂಟೇಷನ್ ಇದೆ ಅಂತ. ಮ್ಯಾಮ್ ಇದನ್ನು ಮಾಡ್ಕೊಳ್ಳಿ ಪ್ಯಾಚ್ ಟೆಸ್ಟ್ ಯೂಸ್ ಮಾಡಿಕೊಂಡು. ಈಗ ನಾನು ಅಶ್ವಗಂಧ ಹಾಕ್ತಾಯಿದ್ದೀನಿ. ತಣ್ಣಕ್ಕಿರೋ ಮೊಸರು ಇರಬೇಕು, ಹುಳಿ ಮೊಸರು ಇರಬಾರ್ದು, ಸಿಹಿ ಮೊಸರು ಇರಬೇಕು. ಸಣ್ಣ ಸಣ್ಣ ಟಿಪ್ಸು ಫ್ರೆಂಡ್ಸ್, ಇದನ್ನು ಫಾಲೋ ಮಾಡಿಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ ನೋಡಿ. ಎಟ್ಟಗೇನು ಅಶ್ವಗಂಧ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಯಾರೋ ನನಗೆ ನಾನು ಮೊನ್ನೆ ಬ್ಲ್ಯಾಕ್ ಹೆನ್ನಾಗಿ ಮಾಡಿದಾಗ ಡೈದು ಕೇಳಿದ್ರು ನನ್ನ ಕೆಲವು ಕ್ಯೂರೀಸು, ಅವ್ರಿಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಹೆನ್ನ ಇಂಡಿಗೋ ಇದೆ, ಕಪ್ಪಗಾಗುತ್ತೆ ಕೂದಲು ನಂಬರ್ ಒನ್. ಅಂದರೆ ಹೆನ್ನ ಎರಡು ಟೀ ಸ್ಪೂನ್ ಅಂದರೆ ಒಂದು ಟೀ ಸ್ಪೂನ್ ರೇಶ್ ಇದು IndiGo two is to one ರೇಷಿಯೋಲಿ ಹಾಕಿ ಅದಕ್ಕೆ ಆಮ್ಲ, ಭೃಂಗರಾಜ್ ಮತ್ತು ಹೈಬಿಸ್ಕಸ್ ನಮ್ಮ ದಾಸವಾಳದ ಹೂವು ಹಾಕಿದ್ದಾರೆ. ನರಿಷ್ಮೆಂಟು ಸಿಗುತ್ತೆ ಡೈ ಜೊತೆ. So it's completely chemical free hair dye. So ನೀವು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ. ಯಾರು ಯೂಸ್ ಮಾಡಿದ್ರು ಅಷ್ಟೇ ಇಪ್ಪತ್ತೈದು ದಿನದಿಂದ ಮೂವತ್ತು ದಿನದವರೆಗೂ ಇರುತ್ತೆ. ಅದಕ್ಕೆ ಮುಂಚೆ ಇವಾಗ ಅದನ್ನು ಹಾಕ್ಕೊಂಡು ದಯವಿಟ್ಟು ಶ್ಯಾಂಪು ಹಾಕ್ಕೊಂಡು ಉಜ್ಬೇಡಿ, ಶೀಗೆಕಾಯಿ ಯೂಸ್ ಮಾಡಿ. ಓಕೆ, ನಾವು ಮೈಲ್ಡ್ ಶ್ಯಾಂಪು ಹಾಕ್ಕೊಳ್ಳಿ. ನೀವು ಹಂಗೂ ಶ್ಯಾಂಪು ಹಾಕ್ಕೊಬೇಕಂದ್ರೆ ಮೈಲ್ಡ್ ಶ್ಯಾಂಪು ಹಾಕಿ. ಇದೊಂದು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಮೊಸರು ಹಾಕಿರೋದ್ರಿಂದ ಅದು ಜಾಸ್ತಿ ಹೊತ್ತು ಡ್ರೈ ಆಗಲ್ಲ, ನಮಗೆ ಮಾಯಿಶ್ಚರ್ ಕಂಟೆಂಟ್ ಇರುತ್ತೆ. ಓಕೆನಾ? ಸೊ ಏಯ್ಟ್ ಮಿನಿಟ್ಸ್, ಅಪ್ಪಪ್ಪ ಅಂದರೆ ಹತ್ತು ನಿಮಿಷ. Yet again patch test. Fine. Clarity of skin ನೋಡ್ಕೊಳ್ಳಿ. ನಿಮಗೆ ಮೊಸರು ಬೇಡ ಅಂದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ನೋಡಿ. ಸೊ ನೀವು ಇದನ್ನು ಪಿಗ್ಮೆಂಟೇಷನ್ ಮಾರ್ಕ್ ಮೇಲೆ ಬೇಕಾದ್ರೆ ಮಾಡ್ಕೊಳ್ಳಿ, ಫುಲ್ ಫೇಸು ಮಾಡ್ಕೊಳ್ಳಿ. ನಿಮ್ಮ ಯಾರೊಬ್ರು ಕಮೆಂಟ್ ಮಾಡಿದರು, ಮ್ಯಾಮ್ ಅದ್ರ ಮೇಲೆ ಮಾತ್ರ ಮಾಡ್ಕೊಳ್ಳ ಅಂತ. ನೀವು ಅದ್ರ ಮೇಲೆ ಮಾಡಿಕೊಂಡ್ರೆ ಅಲ್ಲೆಲ್ಲ ಬೆಳಕಾಗ್ಬಿಟ್ಟೋಗುತ್ತೆ, ಸ್ಕಿನ್ನು ಕಲರ್ ಚೇಂಜ್ ಆಗುತ್ತೆ. ಸೊ ಎರಡು ಇದ್ರ ಮಾರ್ಕ್ ಮೇಲೂ ಮತ್ತು ಇದ್ರ ಮೇಲೂ ಮಾಡಿಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ let me know regarding the video. ಪ್ರಾಡಕ್ಟ್ಸ್ದು ಪ್ರತಿಯೊಂದು ವೀಡಿಯೋ ಕೆಳಗೆ ವಾಟ್ಸಪ್ ಲಿಂಕ್ ಹಾಕ್ತಾ ಇದ್ದೀನಿ. ಯಾರೊಬ್ಬರು ಕಮೆಂಟ್ ಹಾಕ್ತಿದ್ರು ಲಿಂಕ್ ಓಪನ್ ಆಗ್ತಿಲ್ಲ ಅಂತ. ಹೌದಾ ಅಂತ ಅಂದ್ಬಿಟ್ಟು ನಾನು ಓಪನ್ ಮಾಡೋಕ್ಕೆ ಹೋದರೆ ಅದು ಓಪನ್ ಆಯಿತು. ಸೊ ಓಪನ್ ಆಗುತ್ತೆ ನೋಡಿ. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟೇ. ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದಾರೆ. ಸೊ ಅವ್ರಿಗೆಲ್ಲ ವಾಸಿ ಆಗ್ತಿದೆ. ಸೊ ನಮ್ ನಂಬೋದು, ಆ ಥರ ಎಲ್ಲ ಫ್ರಾಡೆಲ್ಲ ಇಲ್ಲ ಅಲ್ಲಿ. ಓಕೆನಾ? ಯಾಕಂದರೆ ನಾವು ರೆಫರ್ ಮಾಡ್ತೀವಿ ಅಂದರೆ ಅವರೆಲ್ಲ ಜಿನೈನ್ ಪೀಪಲ್ಲೇ. ಸೊ ನಂಬಿ ಪೇ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಫಸ್ಟ್ ಒಂದು ಪ್ರಾಡಕ್ಟ್ ತೊಗೊಳ್ಳಿ, ಅದು ನಿಮ್ಗೆ ಆಯಿತು ಅಂದರೆ ಪ್ಯಾಚ್ ಟೆಸ್ಟ್ ಮಾಡಿ ಮಿಕ್ಕಿದ್ದು ತೊಗೊಳ್ಳೋರಂತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ಈಗ ರಿಗಾರ್ಡಿಂಗ್ the video ಇನ್ನೇನಾದ್ರು ಕಮಿಷನ್ಸ್ ಬೇಕಾಗಿತ್ತು ಅಂತಂದರೆ let me no ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ.